ಅವನು ಮಾರಿ ಮೇಲೆ ಅವನು ಯಾಕ ನೋಡ.
ನಾಳೆಗೆ ತುಪ್ಪ ಹಾಕಿ ಮಾಡೀನಿ.
ಬರೀ ಊಟ ಮಾಡಮ್ರಿ.
ಜಗ್ಗಿ ಅಂದ್ರೆ ಜಗ್ಗಿ.
ಖಡಕ್ ರೊಟ್ಟಿ ಖಾರದ ಪುಡಿ ಇರ್ಬೇಕು. ಬಾಗ ನೀವು ಇಬ್ರು ಚಲೋ ಇರಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Siddu by YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿನಿ. ನಾನು ಇವತ್ತು ಬೆಂಗಳೂರು ಸ್ಪೆಷಲ್ ರಾಗಿ ಮುದ್ದೆ ಮಾಡಮಂತ ಅನ್ಕೊಂಡಿನಿ. ಮತ್ತು ನಮ್ಮ ಮಾವ ಬಿ ಮಧ್ಯಾಹ್ನ ಮನೆಗೆ ಊಟಕ್ಕೆ ಬರ್ತೀನಿ, ಏನಾದರೂ ಸ್ಪೆಷಲ್ ಮಾಡಿ ಇವತ್ತು ಅಂತ ಕೇಳಿದ್ರು. ಅದಕ್ಕೆ ರಾಗಿ ಮುದ್ದೆ ಮಾಡಮಂತ ಅನ್ಕೊಂಡಿನಿ. ಮತ್ತು ಹೆಂಗಿದ್ರು ತೊಗರಿಕಾಳು ಸೀಸನ್ ಅಲ್ಲ, ಅದಕ್ಕೆ ತೊಗರಿಕಾಳು ಸಾರು ಮಾಡಮಂತ ಅನ್ಕೊಂಡಿನಿ. ಮತ್ತು ನಾವೇನು ಜಾಸ್ತಿ ರಾಗಿ ಮುದ್ದೆ ಮಾಡಲ್ಲ, ಯಾವಾಗಲಾದರೂ ಒಂದು ಸರಿ, ಜಾಸ್ತಿ ಮಾಡಲ್ಲ, ಯಾವಾಗಲಾದರೂ ಒಂದು ಸರಿ, ಅಮಾವಾಸ್ಯೆಗೆ ಒಂದು ಸರಿ, ಹುಣ್ಣಿಮೆಗೆ ಒಂದು ಸರಿ ತಿನ್ಬೇಕನ್ಸ್ದಾಗ ಮಾತ್ರ ಮಾಡ್ತೀವಿ ಅಷ್ಟೇ. ನಾವು ಜಾಸ್ತಿ ಜೋಳದ ರೊಟ್ಟಿ ತಿಂತೀವಲ್ಲ, ಅದಕ್ಕೆ ಜಾಸ್ತಿ ಮಾಡಲ್ಲ. ಮತ್ತು ನಾನು ಯಾವ ಥರ ರಾಗಿ ಮುದ್ದೆ ಮಾಡ್ತೀನಿ ಅಂತ ನಿಮಗೆ ಭೀ ತೋರಿಸ್ತೀನಿ ಬರ್ರಿ. ರಾಗಿ ಮುದ್ದೆ ಮತ್ತು ಅವ್ರಿಕಾಳು ಸಾರು ಮಾಡೋಕೆ ನಾ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ. ಅವ್ರಿಕಾಳು ಸಾರು ಮಾಡೋಕೆ 3 ಟೊಮೆಟೊ ಹಣ್ಣು, 2 ಈರುಳ್ಳಿ, ಕರಿಬೇವು, ಸಾಸ್ವೆ, ಜೀರಿಗೆ ಮತ್ತು ಅವ್ರಿಕಾಳು ಬೇಕಾಗ್ತಾವ. ಮತ್ತು ಹಂಗೆ ಮುದ್ದೆ ಮಾಡ್ಕೊಳಕ್ಕೆ 1 ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡೀನಿ. ನಾವು ಮನೆಗೆ ಏನು ರಾಗಿ ತೊಗೊಬಂದು ಬೀಸಲ್ಲ, ರಾಗಿ ಹಿಟ್ಟು ಮಾಡ್ಕೊಳ್ಳಲ್ಲ. ಈ ಥರ ಅಂಗಡಿಯಿಂದ ಸಿಗ್ತದಲ್ಲ ರಾಗಿ ಹಿಟ್ಟು ಪಾಕೆಟ್ದು, ಅದನ್ನೇ ತೊಗೊಬಂದು ಅವಾಗ ಅವಾಗ ಮಾಡ್ಕೊಂಡು ತಿಂತೀವಿ ರಾಗಿ. ಲಾಸ್ಟಿಗೆ ಕಡಲೆ ಬೀಜ ಪುಡಿ ಹಾಕಬೇಕು, ಅದಕ್ಕೆ ನಾನು ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕುಂತೀನಿ. ರಾಗಿ ಮುದ್ದೆ ಮಾಡೋಕೆ ನಾವು ಯಾವ ಗ್ಲಾಸಿಂದ ರಾಗಿ ಹಿಟ್ಟು ತೊಗೊಂಡಿರ್ತೀವಿ ಅದೇ ಗ್ಲಾಸಿಂದನೇ 2 ಗ್ಲಾಸ್ ನೀರು ಹಾಕಬೇಕು. ಅದು ಚೆನ್ನಾಗಿ ಕುದಿಬೇಕು ನೀರು. ನೋಡ್ರಿ ಇಲ್ಲಿ ಕುದಿಲಕ್ಕೆ ಕುಂತಲ್ಲ, ಈ ಥರ ಚೆನ್ನಾಗಿ ಕುದಿಬೇಕು. ಅವಾಗ ನಾವು ಈ ಥರ ಒಂದು ರಾಗಿ ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಈ ಥರ ಮಿಕ್ಸ್ ಮಾಡ್ಕೊಂಡ್ಗೇಶಿಂದ ಈ ನೀರೊಳಗೆ ಹಾಕಬೇಕು. ಯಾಕಂದ್ರೆ ರಾಗಿ ಗಂಟು ಗಂಟು ಇಲ್ಲದೆ ಚೊಲೋತ್ನಾಗಿ ಬರಬೇಕು. ಮತ್ತು ಗಂಟು ಗಂಟು ಇರೋಲ್ಲ, ಸಾಫ್ಟಾಗಿ ಬರ್ತಾವೆ ರಾಗಿ ಮುದ್ದೆ. ಅದಕ್ಕೆ ಈ ಥರ ಹಾಕೇಬೇಕು ನೋಡ್ರಿ ಇಲ್ಲಿ. ಅದು ಚೊಲೋತ್ನಾಗಿ ಕುದಿಯೋ ಟೈಮಿಗೆ ಅದ್ರೊಳಗೆ ಹಿಟ್ಟು ಹಾಕಬೇಕು. ಮತ್ತು ಹಂಗೆ ನೋಡ್ರಿ ಇಲ್ಲಿ ಅವ್ರಿಕಾಳು ಭೀ ಚೊಲೋತ್ನಾಗಿ ಕುದಿಲಕ್ಕೆ ಕುಂತಾವ ನೋಡ್ರಿ. ಇಲ್ಲಿ ಚೆನ್ನಾಗಿ ಕುದಿಯೋ ಕುಂತದ. ಇವಾಗ ಇದ್ರೊಳಗೆ ಹಿಟ್ಟು ಹಾಕಬೇಕು 1 ಗ್ಲಾಸು ನೋಡ್ರಿ. ಇದು ಹಾಕ್ಬಿಟ್ಟು ಕಲಿಸ್ಬಾರ್ದು, ನಾವು ಹಂಗೆ ಬಿಡಬೇಕು. ಅದು ಒಂದು 2 ನಿಮಿಷ ಚೊಲೋತ್ನಾಗಿ ಕುದಿಬೇಕು, ಕಲಿಸ್ಬಾರ್ದು. ಒಂದು 2 ನಿಮಿಷ ಹಂಗೆ ಬಿಡಬೇಕು, ಚೆನ್ನಾಗಿ ಕುದಿಬೇಕು. ಅದೊಂದು ಸ್ವಲ್ಪ ಕುದಿಲಿ, ಒಂದು 2 ನಿಮಿಷ ಚೆನ್ನಾಗಿ ಕುದಿಬೇಕು. ಆಮೇಲೆ ಒಂದು 2 ನಿಮಿಷ ಆದಮೇಲೆ ಇದು ಒಂಥರ ಇದು ಬಂದದಲ್ಲ ಹಿಟ್ಟದು, ಅದನ್ನು ಈ ಥರ ಒಡ್ಕೋಬೇಕು ನೋಡಿರಿ. ಈ ಥರ ಚೊಲೋತ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಗಂಟು ಗಂಟು ಏನೂ ಬರಲ್ಲ, ಮುದ್ದೆ ಭೀ ಚಲೋ ಸಾಫ್ಟಾಗಿ ಬರ್ತಾ. ನಿಮ್ಮ ಹತ್ರ ಇದೇನು ರಾಗಿ ಮುದ್ದೆ ಕೋಲು ಇರ್ತದಲ್ಲ, ಅದರಿಂದ ಭೀ ಮಾಡ್ಕೋಬೋದು. ನನ್ನ ಹತ್ರ ಅದಿಲ್ಲ ನೋಡಿರಿ. ಈ ಥರ ಆಮ್ಯಾಗ ಈ ಥರ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಲಾಕ ಬಿಡ್ಬೇಕು ಅದು ಚಲೋ ಹೊತ್ನಾಗಿ. ಆಮೇಲೆ ನೋಡಿರಿ ಇಲ್ಲಿ ಬರ್ತಾ ಬರ್ತಾ ಚಲೋ ಗಟ್ಟಿ ಆಗ್ತದ ಹಿಟ್ಟು. ನೋಡಿರಿ ಇಲ್ಲಿ ನೋಡಿರಿ ಈ ಥರ ಬರ್ತದ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ರಾಗಿ ಕೋಲು ಇರ್ತದಲ್ಲ, ಅದರಿಂದ ಚಲೋ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನನ್ನ ಹತ್ರ ಸೌಟ್ ಇದಲ್ಲ, ಚಲೋ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ.
ನೋಡ್ರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರಾಗಿ ಮುದ್ದೆ ಎಲ್ಲ ಚಲೋತ್ನಾಗಿ ಬೆಂದದ. ಇವಾಗ ಇದನ್ನ ಮುದ್ದೆ ಕಟ್ಟಬೇಕು. ಇದು ಚಲೋತ್ನಾಗಿ ಬಿಸಿ ಬಿಸಿ ಸುಡೋ ಟೈಮಿಗೆ ಮುದ್ದೆ ಕಟ್ಟಬೇಕು. ನಾವು ಇವಾಗ ಏನು ಮಾಡಬೇಕು ನೋಡ್ರಿ, ಈ ತುಪ್ಪ ಇಲ್ಲಾಂದ್ರೆ ಎಣ್ಣೆ ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೋಬೋದು. ಎರಡು ಬಿ ಇಲ್ಲಾಂದ್ರೆ ನೀರು ತೊಗೋಬೋದು. ಒಂದು ಸ್ವಲ್ಪ ಕೈಗೆ ಈ ಥರ ಸೋರ್ಕೊಂಡು ಮತ್ತು ಈ ಥರ ತಟ್ಟಿಗೆ ಒಂದು ಸ್ವಲ್ಪ ಹಿಂಗೆ ಚಲೋತ್ನಾಗಿ ಹಿಂಗೆ ಸೋರ್ಕೋಬೇಕು. ಆಮ್ಯಾಕ ಒಂದು ಸೌಟು ಹಿಟ್ಟು ತೊಗೋಬೇಕು. ಆಮೇಲೆ ಇದು ಸುಡಾಕುಂತದ ಜಿಗ್ಗಿ, ಈ ಥರ ತಟ್ಟಿ ಮ್ಯಾಗ ಹಾಕ್ಯಂಡು ಅದನ್ನು ಉಂಡೆ ಕಟ್ಟಬೇಕು. ನೋಡ್ರಿ, ಈ ಥರ ಚಲೋತ್ನಾಗಿ ಉಂಡೆ ಕಟ್ಟಬೇಕು. ಸುಡಕುಂತದ ಅದು. ಈ ಥರ ನೋಡ್ರಿ, ಎಷ್ಟು ಚಲೋ ಬರಕುಂತಾಗ, ಎಷ್ಟು ಸಾಫ್ಟಾಗಿ ಬರಕುಂತಾಗ ನೋಡ್ರಿ. ನೋಡ್ರಿ, ಎಷ್ಟು ಸಾಫ್ಟಾಗಿ ಬರಕುಂತ ನೋಡ್ರಿ. ಎಲ್ಲಿ ಬಿ ಗಂಟು ಗಂಟಿಲ್ಲ ಮುದ್ದೆ, ಎಷ್ಟು ಸಾಫ್ಟಾಗಿ ಬರ್ಲಕುಂತ ನೋಡ್ರಿ. ಈಗ ಈ ಥರ ಎಲ್ಲಟ್ಟು ಬಿ ಈ ಥರನೇ ಮುದ್ದೆ ಕಟ್ಬೇಕು ನೋಡ್ರಿ. ನೋಡ್ರಿ, ಎಷ್ಟು ಸಾಫ್ಟಾಗಿ ಬರ್ಲಕುಂತ ಮುದ್ದೆ. ನೋಡ್ರಿ, ರಾಗಿ ಮುದ್ದೆ ರೆಡಿ ಆಯ್ತು. ಎಸ್, ರಾಗಿ ಮುದ್ದೆ ರೆಡಿ ಆಯಿತು. ಇವಾಗ ಅವ್ರಿಕಾಳು ಸಾರು ಮಾಡಬೇಕು. ಬರ್ರಿ, ಇವಾಗ ಅವ್ರಿಕಾಳು ಸಾರು ಮಾಡೋಣ. ನಮ್ಮ ಮನ್ಯಾಗ ಮಿಕ್ಸಿ ಇಲ್ಲ. ಯಾವಾಗಲೂ ಭೀ ನಮ್ಮ ಅತ್ತಿ ನಂಗೆ ಕಡಲೆ ಬೀಜನ ಇದೇ ಥರನೇ ಕುಟಿ ಕುಟಿ ಕೊಡ್ತಾರೆ ನೋಡ್ರಿ. ಅತ್ತಿ, ಇವತ್ತು ನಾ ರಾಗಿ ಮುದ್ದೆ ಮಾಡಕ್ಕಂತೀನಿ.
ಮಾಡು, ರಾಗಿ ಮುದ್ದೆ ಚಂದ ಮಾಡು.
ಸರಿ ಆಯ್ತು.
ಈಗ ಇದು ಒಳ್ಳೆ ಕುಟ್ಟಿ ಕೊಟ್ಟಿ ನೋಡು ಪುಡಿಗೆ.
ಇದ್ರೊಳಗೆ ಯಾಕೆ ಸೈಡಾಗ ಹಂಗೆ ಇಲ್ಲ ಯಾಕೆ?
ಕಟ್ಲ ಗಿಟ್ಲ ಕೊಡು.
ಇರ್ಲಕ್ಕ, ಇದ್ರೊಳಗೆ ಯಾಕೆ?
ಇದ್ರಾಗ ಎಣ್ಣೆ ಬೀಳ್ತು ಒಳ್ಳೆನ್ಯಾಗ.
ಇವಾಗ ಅವ್ರಿಕಾಳು ಸಾರು ಮಾಡಕ ಮೊದಲು 3 ಚಮಚ ಎಣ್ಣೆ ಹಾಕಬೇಕು. 1, 2, 3. ಒಂದು ಸ್ವಲ್ಪ ಎಣ್ಣೆ ಬೆಚ್ಚಗಾದ್ಮ್ಯಾಗ ಸಾಸ್ವೆ ಮತ್ತು ಜೀರಿಗೆ ಮತ್ತು ಕರ್ಬೇವು ಹಾಕಬೇಕು ನೋಡ್ರಿ. ಸಾಸ್ವೆ, ಜೀರಿಗೆ ಮತ್ತು ಕರ್ಬೇವು ಮೂರು ಭೀ ಹಾಕಬೇಕು. ಅವು ಚಟಪಟ ಅಂತ ಸಿಡಿಯೋ ಟೈಮಿಗೆ ಈರುಳ್ಳಿ ಹಾಕಬೇಕು. ಆಮೇಲೆ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ನೋಡ್ರಿ, ಈ ಥರ ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು.
ನೋಡ್ರಿ, ಈರುಳ್ಳಿ ಕಲರ್ ಚೇಂಜ್ ಆಗದೆ ಇದಕ್ಕೆ ಇವಾಗ ಟೊಮೆಟೊ ಹಾಕಬೇಕು. ಟೊಮೆಟೊ ಮೆತ್ತಗ ಚಲೋತ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಟೊಮೆಟೊನ. ಇದನ್ನೊಂದು 2 ನಿಮಿಷ ಮುಚ್ಚಿಡಬೇಕು. ಚಲೋತ್ನಾಗಿ ಟೊಮೊಟೊ ಮೆತ್ತಗ ಫ್ರೈ ಆಗಬೇಕದು. ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಚಲೋತ್ನಾಗಿ ಮೆತ್ತಗೆ ಬೆಂದವ. ಇದಕ್ಕೆ ಖಾರ, ಉಪ್ಪು ಮತ್ತು ಅರಿಶಿನ ಮೂರು ಬಿ ಹಾಕ್ಬೇಕು. ನೋಡ್ರಿ, ನಿಮ್ಗೆ ಎಷ್ಟೆಷ್ಟು ಬೇಕಾಗ್ತದ ಅಷ್ಟಷ್ಟು ಹಾಕೋಬೋದು. ಇವಾಗ ಇದನ್ನು ಫ್ರೈ ಮಾಡ್ಬೇಕು. ಇದು ಬಿ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಖಾರ ಅದೆಲ್ಲ. ಇನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಾಗೆಲ್ಲ ಬಿ. ಒಂದು ನಿಮಿಷ ಬಿಡ್ಬೇಕು ಇದು ಹಿಂಗೆ, ಒಂದು ಸ್ವಲ್ಪ ಇದಾಗಬೇಕು ಖಾರ ಅದೆಲ್ಲ. ಇವಾಗ ಇದೆಲ್ಲ ಫ್ರೈ ಆಗ್ಯದಲ್ಲ, ಇವಾಗ ಅವ್ರಿಕಾಳು ಹಾಕ್ಬೇಕು ಇದಕ್ಕೆ. ಅವ್ರಿಕಾಳು ಹಾಕ್ಸಿ ಎಲ್ಲ ಬಿ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ನೋಡಿ, ಈ ಥರ ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡಬೇಕು. ಆಮ್ಯಾಕೆ ಇದಕ್ಕೆ ಇವಾಗ ಒಂದು ಲೋಟ ನೀರು ಹಾಕಬೇಕು. ನೀವು ಲೋಟ ತಗೊಂಡು ಭೀ ಹಾಕೋಬೋದು, ನಾನು ಬಾಟ್ಲ್ ತಗೊಂಡೆ ಹಾಕೋಕೊಂತೀನಿ. ನೋಡ್ರಿ, ಈ ಥರ ಹಾಕಿ ಇದೊಂದು ಸ್ವಲ್ಪ ಕುದಿಬೇಕು. ಅಲ್ಲಿವರೆಗೂ ಬಿಟ್ಬಿಡ್ಬೇಕು ಇದು ನಿಮಗೆ. ನಮ್ಮ ಮಾವಗ ಫೋನ್ ಮಾಡಿದ್ದೆ, ಇಲ್ಲ ತೆಳಗಿನ ರೋಡಿಗೆ ಬರ್ಲಾಕೊಂತೀನಿ ಅಂತ ಹೇಳಿದ್ರು. ಇನ್ನೇನು ಬರ್ಲಾಕೊಂತಾರೇನೋ, ಅದಕ್ಕೆ ನೋಡ್ಕೊ ಬರಮಂತ ಹೋಗಿನಿ. ನಮ್ಮ ಅಣ್ಣಾರವರೆಲ್ಲ ಬಂದಾರ ನೋಡ್ರಿ, ಇಲ್ಲೆಲ್ಲ ಗಾಡಿ ನಿಲ್ಸಾರ. ಮೋನೇಶ್ ಅವರೆಲ್ಲ ಬಂದಾರ. ನಮ್ಮ ಮನ್ಯಾಗಾರ ನಮ್ಮ ಮಾವ ಬಂದ್ರು ನೋಡ್ರಿ. ನಮ್ಮ ಮಾವ ಬಂದ್ರು. ಏ, ಬಾ
ಬಂದಿದೆ.
ಊಟ ಮಾಡಕ. ಇವತ್ತು ನಾ ಏನು ಮಾಡೀನಿ ಹೇಳು?
ಬಂದಿದೆ ಅದಕ್ಕೆ. ಏನು?
ಹಾಂ, ಗೊತ್ತಿರ್ತದೆ, ಹೇಳಿ, ಗೆಸ್ ಮಾಡಿ ಏನು ಮಾಡಿರ್ಬೋದು ಅಂತ.
ಅಲ್ಲ, ನೀನು ಮಾಡೋದು ನನಗೇನು ಹೇಳಿರ್ತಿದ್ದೆ ಏನು ಮಾಡಿದ್ದು ಅಂತ ಗೀಸ್ ಅಂತ.
ಗೆಸ್ ಮಾಡೇ.
ಏನು ಮಾಡಿದ್ದು?
ಗೆಸ್ ಮಾಡಿ ಏನಾದ್ರು.
ಅದೇನು ಮಾಡಿದ್ದೇನೆ?
ಸ್ಪೆಷಲ್ ಏನಾದರೂ ಗೆಸ್ ಮಾಡು ಗೊತ್ತಾಗ್ತದೆ.
ಸ್ಪೆಷಲ್ ಏನು ಮಾಡ್ತಾವೆ?
ಊಹೆ ಮಾಡ್ಕೊ ಏನು ಮಾಡಿರ್ಬೋದು ಅಂತ.
ಅದೇನೋ ಗೊತ್ತಿಲ್ಲ, ಬಾ ಫಸ್ಟ್ ಹೋಗ್.
ಬಾ. ಏನು ಮಾಡೀನಿ ಅಂತ ಹೇಳ.
ಏನು ಮಾಡಿದೆ?
ರಾಗಿ ಮುದ್ದೆ ಮಾಡೀನಿ.
ಏನು?
ರಾಗಿ ಮುದ್ದೆ.
ಹೌದಾ?
ರಾಗಿ ಮುದ್ದೆ ಮತ್ತೆ.
ಅದು ನೋಡು, ಸ್ಪೆಷಲ್ ಅಂತ ರಾಗಿ ಮುದ್ದೆ ಮಾಡೋದೇ ಮಂಡ್ಯ ಕಡೆಗೆ ಅದು.
ಮತ್ತೆ ಸ್ಪೆಷಲ್ ಅಲ್ಲ, ನಮ್ಮ ಮನ್ಯಾಗ ಸ್ಪೆಷಲ್.
ಅಷ್ಟೊಂದೇನು ಅಷ್ಟೊಂದೇನು ಯಾವಾಗಾದ್ರೂ ಒಮ್ಮೆ ಮಾಡ್ತಿದ್ರು. ರಾಗಿ ಮುದ್ದೆ ಮಾಡೋ ಚಲೋ ಮಾಡಿದ್ರು.
ನಮ್ಮ ಮನ್ಯಾಗ ಸ್ಪೆಷಲ್ ಅದು.
ರಾಗಿ ಮುದ್ದೆ ಉಣಾಕ ಹೋಗಮ್ ನಡ್ರಪ್ಪ.
ಚಲೋ ಮಾಡ್ಯಾಳ ಅಂದೆ.
ರಾಗಿ ಮುದ್ದೆ ಮಾಡ್ಯಾಳ ಸೊಸಿ.
ಹ್ಞೂ.
ಚಲೋ ಮಾಡ್ಯಾಳ ಅಂತ ಊಟ.
ನಮ್ಮ ಮನ್ಯಾಗ ಸ್ಪೆಷಲ್ ಅಂತಾರೆ, ನಮ್ಮ ಮನ್ಯಾಗ ಸ್ಪೆಷಲ್ ಅಲ್ಲ ಅದು. ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗ ರೊಟ್ಟಿನೇ ಸ್ಪೆಷಲ್. ಅವಾಗ ಹ್ಞೂ.
ಅಲ್ಲ, ಸ್ಪೆಷಲ್ ಅಂದ್ರ ಯಾವಾಗ್ಲಾದ್ರೂ ಅಪರೂಪಕ್ಕೆ ಮಾಡ್ತೀವಲ್ಲ, ಅದು ಸ್ಪೆಷಲ್. ಡೈಲಿ ಮಾಡೋದು ಸ್ಪೆಷಲ್ ಅಲ್ಲ.
ಹ್ಞೂ. ಹಾಂ, ಓಕೆ. ಅದು ಗೆಸ್ ಮಾಡಂದ್ರೆ ನನಗೆ ರಾಗಿ ಮುದ್ದೆ ಮಾಡಿದಂತ ಹೆಂಗೆ ಗೆಸ್ ಮಾಡಕತ್ತೇಳು? ನಮ್ಮ ಮನ್ಯಾಗ ರೆಗ್ಯುಲರ್ ಯಾವ್ದು ಮಾಡ್ತಿರ್ತಾರೆ ಅದು ಗೆಸ್ ಮಾಡಕತ್ತ.
ಊಹೆ ಮಾಡ್ಕ ಯಾವ್ದಾದ್ರು ಸ್ಪೆಷಲ್ ಅಂದ್ರ ಯಾವ್ದಾದ್ರು ವೆರೈಟಿ ಮಾಡಿರ್ಬೋದು ಅಂತ ಅನ್ಕೋಬೇಕು.
ಓಕೆ. ಹಾಂ, ಹಂಗೆ ಅನ್ಕೊಂಡಿನಿ.
ರೊಟ್ಟಿನೇ ಯಾವಾಗ್ಲೂ ಮಾಡ್ತೀನಿ ಅಂತ ಅನ್ಕೊಂತಿ ಯಾಕ?
ಹ್ಞೂ, ಸರಿ ಆಯ್ತು ರೀ.
ಇವತ್ತು ಮಂಗಳವಾರ ರಾಗಿ ಮುದ್ದೆ ಮಾಡ್ಯಾಳ, ಉಣಕ್ಕೆ ಹೋಗು ನಡ್ರಿ.
ಓಕೆ. ಹ್ಞೂ.
ಹ್ಞೂ.
ಮಂಗಳವಾರ ಅದ. ನಮ್ಮ ಅವ್ವನ ಇನ್ನೂ ಒಪ್ಪತ್ತು ಬಿಟ್ಟಿಲ್ಲ ನಾವು.
ಇನ್ನೂ ಒಬ್ಬಿಟ್ಟಿಲ್ಲಪ್ಪ ಆಗ.
ಇನ್ನ ಒಪ್ಪತ್ತು ಬಿಟ್ಟಿಲ್ಲ, ನೀ ಬರ್ಲಿ ಅಂತಾನೆ ಕಾಯಕ್ ಕುಂತಿದ್ಲು.
ಏಟಾಗ್ಯದ ನೋಡಿ ಟೇಮ್.
ಟೈಮು ಟೈಮು
ಏಟಾಗ್ಯದೇನು?
ಊಟ ಟೈಮ್ ಆಗಿರ್ತದ.
ಊಟದ ಟೈಮ್ ಆಗ್ಯದ.
ಇಲ್ಲೇ ಗಡಿಯಾರ ಅದಲ್ಲೇ.
ಹಸು ಆಗ್ಲಕತ್ತ, ಅದಕ್ಕೆ ಬಂದೀನಿ. 2:40 14.
ಹಾಂ, ಹೆಚ್ಚ.
44.
2:14 ಆಗ್ಯದ ರೀ. ಅದ್ರ ಸಲುವಾಗಿ ಹಸು ಆಗ್ಲಕತ್ತಿತ್ತು. ಮತ್ತೆ ಹೋಗ್ಬೇಕೀಗ. ಸರಿ ಬಾ.
ಊಟ ಮಾಡ್ಕೊಂಡು ಹೋಗಕತ್ತಿ ನಡ್ಯಪ್ಪ.
ಮತ್ತೋತಿ ಮತ್ತೋತಿ.
ಹ್ಞೂ, ಮತ್ತು 2 ಗಂಟೆಗೆ ಯಾರನ್ನ ಇಷ್ಟು ಜಲ್ದಿ ಅರ್ನಿಂಗ್ ಮಾಡೋ ಆಗಂಗದೇನು?
ಎರಡಾಗ್ಯದ.
ಅದ್ರ
ಊಟ ಮಾಡ್ಕೊಂಡು ಹೋಗಿ.
ಸರಿ, ಊಟ ಮಾಡಮ್ರಿ.
ಸರಿ ಕೂಡು.
ಕೊಡುಗೆ ಊಟ ಕೊಡು.
ಏ ಇಲ್ಲ, ಅವ್ರಿಕಾಳು ಸಾರು ಮಾಡೀನಿ, ಅದಕ್ಕೆ ಲಾಸ್ಟ್ ಫೈನಲ್ ಕಡಲೆ ಬೀಜದ ಪುಡಿ ಹಾಕ್ಬೇಕಷ್ಟೇ.
ಇನ್ನೇನು ಸಾಂಬಾರು ಏನು ಮಾಡಿದೆ ಅದಕ್ಕೆ?
ನೀ ಬರ್ಲಕ್ಕುಂತ ಏನಂತ ಫೋನ್ ಮಾಡಿದ್ನಲ್ಲ.
ಓಹೋ, ಹಂಗಾದ್ರೆ ಇನ್ನೂ ಆಗಿಲ್ಲ ಅಂತ ಅರ್ಥ.
ಇಲ್ಲ, ಆಗ್ಯದ, ಕಡಲೆ ಬೀಜದ ಪುಡಿ ಒಂದು ಹಾಕ್ಬೇಕಷ್ಟೇ.
ಹ್ಞೂ, ಸರಿ ಆಯ್ತು. ಶೇಂಗದ ಪುಡಿ ಅದಲ್ಲ?
ಹ್ಞೂ, ಅದೇ ಕಡಲೆ ಬೀಜದ ಪುಡಿ.
ಸರಿ, ಶೇಂಗದ ಪುಡಿ ಹಾಕಿ ಅದು ಅಡುಗೆ ಹೆಂಗಿರ್ತದಂತ ನೋಡಮ್ರಿ. ಅದು ಬ್ಲಾಗೇ ಮಾಡಿದೇನು?
ಹ್ಞೂ, ಬ್ಲಾಗೇ ಮಾಡೀನಿ.
ಹ್ಞೂ, ಮಾಡಿದ್ಮೇಲೆ ಟ್ರೈ ಮಾಡ್ಬೋದಲ್ಲ, ನೋಡಮ್. ಓಕೆ, ನೋಡ್ಬಿಟ್ಟು ಹೇಳ್ತೀನಿ ರೀ, ನೋಡಮ್ ಹೆಂಗಿರ್ತದ ಅಂತ. ತಿಂದುಬಿಟ್ಟು ನಾನು ರಾಗಿ ಮುದ್ದೆ ಅವಾಗವಾಗ ಮಾಡ್ತಿದ್ದಳು ಅದೇ.
ಬಟ್ ಈ ಸಾರಿ ಬೇರೆ ಥರನೇ, ಅವಾಗ ಅವಾಗ ಒಂದು ಸ್ವಲ್ಪ ಗಂಟು ಗಂಟು ಥರ, ಒಂಥರ ಹಸಿ ಹಸಿ ವಾಸನೆ ಥರ ಬರ್ತಿತ್ತು. ಈ ಸಾರಿ ಹಂಗೆ ಬಂದಿಲ್ಲ, ಚಲೋ ಬಂದ. ಗಂಟು ಗಂಟು ಅದೇನಿಲ್ಲ.
ಹ್ಞೂ, ಹಿಂಗೆ ಹೇಳಕತ್ತದ ಅಂದ್ರೆ ಚಲೋನ.
ಹ್ಞೂ, ಚಲೋ ಬಂದದ. ಡಿಫ್ರೆಂಟಾಗಿ ಟ್ರೈ ಮಾಡೀನಿ ಈ ಸಾರಿ.
ಡಿಫ್ರೆಂಟಾಗಿ ಅಂದ್ರೆ ಏನು?
ಯಾವಾಗಲೂ ಮಾಡ್ತಿದ್ನಲ್ಲ ಆ ಥರ ಮಾಡಿಲ್ಲ.
ಅದೇ ಯಾವಾಗಲೂ ನೀರು ಹಾಕ್ಬಿಟ್ಟು ಮಾಡ್ತಿದ್ವಿ, ಇವಾಗ ಏನು ಜೇನುತುಪ್ಪ ಹಾಕಿ ಮಾಡಿದೆ?
ಇಲ್ಲ, ತುಪ್ಪ ಹಾಕಿ ಮಾಡೀನಿ.
ತುಪ್ಪ ಹಾಕ್ಬಿಟ್ಟು ಮಾಡೋಣ. ಸರಿ ಆಯ್ತು, ನೋಡಮ್ ಬರ್ರಿ. ಯಾವ ಮುದ್ದೆ ಹಾಕಬೇಕಿತ್ತು?
ರೊಟ್ಟಿ ಅಪ್ಪ, ರೊಟ್ಟಿ ಮೊದಲ ರೊಟ್ಟಿ ಉಣ್ಬೇಕು.
ರೊಟ್ಟಿ ಅಲ್ಲ ಗೈ.
ತಗ್ಗ
ಇವತ್ತು ಮಂಗಳವಾರ ಅಲ್ಲ.
ಇಷ್ಟು ದೊಡ್ಡದ?
ಹ್ಞೂ, ನಿನಗದು ದೊಡ್ಡದು ಆತೀಗ.
ಹಿಂದಗಡೆ ಉಣ್ಣು. ರಾಗಿ ಮುದ್ದೆ.
ನೋಡ್ರಿ, ಇಷ್ಟು ದೊಡ್ಡದು ಮಾಡ್ಯಾಳ. ಅದು ಬಟ್ಲ ಥರ ಮಾಡ್ಯಾಳ, ಬಟ್ಲ ಥರ. ಪರವಾಗಿಲ್ಲ, ಚಲೋ ಅದ ಮೆತ್ತಗೆ.
ಮೆತ್ತ ಚಂದ ಮಾಡ್ಯಾಳಪ್ಪ.
ಚಲೋ ಮಾಡ್ಯಾಳ.
ತಗ್ಗದೇರ.
ಚಲೋ.
ಮ್ಯಾಣ ಮಾಡಿದಂಗೆ ಮಾಡ್ಯಾಳ, ಚಂದ ಮಾಡ್ಯಾಳ.
ತಿನ್ನದು.
ಇದ್ರಾಗ
ಸ್ವಲ್ಪ ಸಾಂಬಾರು ಹಾಕ, ಸ್ವಲ್ಪ ಸಾಂಬಾರು.
ಸಾಕಿಲ್ಲ.
ಮಟನ್ ತಂದಾಗ ಮಾಡ್ಬೇಕಂತದು ಕಾಳಿನಾಗ ಮಾಡ್ಯಾಳ.
ಹಾಂ, ಸರಿ ತಗೋ.
ಹ್ಞೂ.
ಆಯ್ತಾರ ದಿನ ಮತ್ತೆ, ಐತಾರ ದಿನ ಮತ್ತೆ ಮಾಡಿಸ್ತೀನಿ ತಗೋ.
ಮಟನಿಗೆ ಅದಕ್ಕೆ ಚಲೋ ಆತದ.
ಆಹಾ,
ದೇವರಾಜ.
ಚಲೋ ಆಗ್ಯದ.
ಕಾಳು ಕಾಳು ಕಾಳು.
ಪರವಾಗಿಲ್ಲ ರೀ, ಚಲೋ ಮಾಡ್ಯಾಳ. ಬಾಯಿಗೆ ಹಾಕೊಂಡ್ರೆ ಹಂಗೆ ಗಂಟ್ಲಿಗೆ ಹೊಂಟದ.
ಹ್ಞೂ, ಅಷ್ಟು ಚಲೋ ಮಾಡಿದೆ.
ಪರವಾಗಿಲ್ಲ.
ತುಪ್ಪ ಹಾಕಿ ಮಾಡ್ಯಾಳ.
ಅಲ್ಲ.
ತುಪ್ಪದ ಸ್ಮೆಲ್ ಬರಕಂತದ.
ಹ್ಞೂ.
ಅದಕ್ಕೆ.
ತುಪ್ಪ ಹಾಕಿ ಮಾಡಿದಲ್ಲ.
ಚೆನ್ನಾಗ್ಯದ. ಚಲೋ ಆಗ್ಯದ.
ಚಲೋ ಮೆತ್ತಗೆ.
ಚಲೋ ಆಗ್ಯದ, ಸೊಸಿ ಚಲೋ.
ಸಣ್ಣ ಹುಡುಗರಿಗೂ ತಿನ್ನಿಸ್ಬೋದು ಹಂಗ ರಾಗಿ ಮುದ್ದೆ ಅವಾಗ.
ಮತ್ತು ಸಣ್ಣ ಮಕ್ಳಿಗೆ ತಿನ್ನಿಸ್ತಾರಪ್ಪ.
ಹ್ಞೂ.
ರಾಗಿ ಅಂಬ್ಲಿ ತಿನ್ನಿಸ್ತಾರ.
ಅಲ್ಗ ಯಾವ ಊರಾಗಿರ್ಬೇಕಾದ್ರೆ ಮಾಡ್ತಿರ್ಲಿಲ್ಲ ನೀ?
ನಮ್ಮ ಕಡೆಗೆ ಎಲ್ಲೇವಪ್ಪ ರಾಗಿ?
ನಮ್ ಕಡೆಗೆ ರಾಗಿ ಹಿಟ್ಟು ಅದ್ ಯಾವ್ದು ಸಿಗೋದಿಲ್ಲ, ಅದಕ್ಕ ಮಾಡಲ್ಲ.
ಯಾಕೆ ಸಿಗಲ್ಲ? ಶಾಪುರ್ಗೆ ಹೋದ್ರೆ ಸಿಗ್ತದೆ.
ಸಿಗಲ್ಲ.
ಸಿಗ್ತದೆ.
ಸಿಗಲ್ಲ. ನಾನೆಲ್ಲ ಇಲ್ಲ, ನನ್ ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗೆಲ್ಲ ಕೇಳಿನಿ.
ಸಿಗ್ತದೆ ಅಲ್ರಿ.
ನಮ್ ಸಣ್ಣ ಕೇಳಿದ್ಲು ರಾಗಿ ಮುದ್ದೆ ಬೆಂಗಳೂರಿಂದ ತಗೊಬರ್ಬೇಕಿಲ್ಲ.
ನಾನು ಊರಾಗ ಜೋಳ ರೊಟ್ಟಿ.
ಬಿಡ್ರಿ, ನಮ್ಮ ಕಡೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಅವೇ ಸಾಕು, ಅವೇ ಮಸ್ತ್.
ಬರೇ ಅವೇ ಅಭ್ಯಾಸ ಅದಲ್ಲ.
ರಾಗಿ ಮುದ್ದೆನೂ ತಿನ್ಬೇಕ್ರಿ, ಮೈ ತಂಪಾಗ್ತದ.
ತಂಪು ರಾಗಿ ಮುದ್ದೆ.
ಚಲೋ ಹರಿಕಾಳು.
ಚಲೋ ಆಗ್ಯದ ಸಾರ್ ಬಿ.
ಬೇಸಾಗ್ಯದ ನೋಡಲ್ಲ.
ಹ್ಮ್.
ಚಲೋ ಆಗ್ಯದ.
Thank you, thank.
ಅದಕ್ಕೆ ಮೊನ್ನೆ ಇದ್ರಂಗೆ ಮಾಡವಂದ್ರ.
ಸಂಜೆ ಕಡೆಗೆ ಅವ ಒಪ್ಪತ್ತಾಳ, ಏನೋ ತೊಗೊಂಬಂದು ಕೊಡು ಹಾಲು, ಇಲ್ಲ ಅಂದ್ರೆ ಅನ್ನ ತೊಗೊಂಬಂದು ಕೊಡ್ಬೇಕು ಹೆಂಗ.
ಸರಿ.
ದಪ್ಪ.
ನಾವ್ ಮಾಡಿದ್ದು ನಾವ್ ಮಾಡಿದ್ದು ತಿಂದು ಯಾವ ತರ ಆದಂತ
ಚಲೋ ಆಗ್ಯದಣ್ಣ.
ಏ, ನೀ ಮಾಡಿದ್ ನೀನೇ ತಿಂದ ಹೇಳ. ಹಾ, ಹೆಂಗ?
ಸೂಪರ್.
ನಾವೇನು ಹೇಳ್ತೀವಿ ಅನ್ನೋಣ, ಅದನ್ನ ಒಟ ಒಟ ಅಂತಿರ್ತಾಳೆ. ಚಲೋ ಆಗ್ಯದ.
ಹ್ಞೂ.
ಸೊ ನೋಡ್ರಿ, <laughs> ಚಲೋ ಹೇಳ್ತಾರೆ. ಪರವಾಗಿಲ್ರಿ, ಚಲೋ ಮಾಡ್ಯಾರ.
ಚಲೋ ಆಗ್ಯದ.
ಎಲ್ಲಾರು ಊಟ ಮಾಡಮ್ ಬರ್ರಿ. ನಮ್ಮ ಸಸಿ ಅಡಿಗೆ ಚಲೋ ಮಾಡ್ಯಾಳ.
ಚಲೋ ಆಗ್ಯದ.
ಮನೇಶ್
ಮುದ್ದೆ ಎಲ್ಲ ಬೇಗಂತ ಇಲ್ಲ.
ಮನೇಶ್ ಆ ಮನ್ಯಾಗ.
ಆ ಮನ್ಯಾಗ.
ಕರಿ.
ಕರ್ಕೆ ಬರ್ತೀನಿ.
ಇದ ನೋಡ್ರಿ ನಮ್ಮ
ಯಪ್ಪ, ಜೋಳ ರೊಟ್ಟಿ ಕೊಡೋಣ.
ಏನ್? ಇಲ್ಲ ಯಾವ?
ಜೋಳ ರೊಟ್ಟಿ ಹಾಕು. ಸ್ವಲ್ಪ ಆಗ ಉಣಗ ಕಾಳು ಬಿಡು.
ಇಲ್ಲ, ಹಿಂದಗಡೆ ತಿಂತೀನಿ ಸ್ವಲ್ಪ.
ಕಾಳು ಬಿಡು, ತಿನ್ಬೇಕು.
ಹ್ಞೂ, ಇದೇ ನೋಡ್ರಿ.
ಇದ್ರಂಗೆ ಮಾಡಂತ ಹೇಳಿದೆ ಮೊನ್ನೆ ಸೊಸಿ, ಯಾರ ಮಾತು ಕೇಳಿ ಮಾಡಿದ್ರು. ಇವತ್ತು ಎಷ್ಟು ಚಲೋ ಆಗ್ಯದ.
ಎಲ್ಲರ ಮನ್ಯಾಗ ಈ ಥರ ಅತಿ ಸಸಿದವ್ರು ಇದ್ರ ಆ ಮನ್ಯಾಗ ಸಂತೋಷಕ್ಕೂ ಪ್ರೀತಿಗೂ ನೆಮ್ಮದಿಗೂ ಯಾವುದೇ ಕೊರತೆ ಇರಲ್ಲ ನೋಡ್ರಿ. ನಮ್ಮ ಮನ್ಯಾಗಂತೂ ಅದಕ್ಕೆ ಏನು ಕೊರತೆ ಇಲ್ಲ. ನಮ್ಮವ್ವ ಸಸಿನ ಮಗಳ ಥರ ನೋಡ್ತಾಳೆ, ಭಾಗ್ಯ ನಮ್ಮವ್ವನು ತಾಯಿ ಥರ ನೋಡ್ತಾಳೆ. ಹಂಗಾಗ್ಬಿಟ್ಟು ನಾನು ನೆಮ್ಮದಿಯಾಗೇನ್ರಿ. ಇರೋದ್ರದಾಗ ದುಡಿತೀವಿ ರೀ, ಊಟ ಮಾಡ್ತೀವಿ ರೀ, ಚಲೋ ಇರ್ತೀವಿ ರೀ. ಇರೋ ಬರೋ ಎಲ್ಲ ಸಾಲ ಕಟ್ಟಿವ್ರಿ, ಆರಾಮಾಗೀವಿ ರೀ.
ಉಣೋದು ಆರಾಮ ಇರೋದಪ್ಪ.
ಅಲ್ವಾ?
ಚಿಂತೆ ಮಾಡಿದ್ರೆ ಏನು ಬರ್ತದೆ? ಇರತ್ತ ನಮ್ಗೆ ಮಾಡೋದು ಉಣೋದು.
ಏನು ಹೇಳ್ತೀನಿ ನಮ್ಮ ಸಬ್ಸ್ಕ್ರೈಬರ್ಗೆ?
ಹ್ಞೂ.
ಹಾಂ.
ಮತ್ತು ಇದು ಯಾದಗಿರಿಗೆ ಇದಾಗ್ಯದಲ್ಲಪ್ಪ, ನಾನು ಇದ್ರಾಗ ಹೋಗ್ಕತ್ತಿದ್ದೆ ಅವತ್ತಿ, ಅಜ್ಜಿ ಬಾ ಅಜ್ಜಿ ಬಾ ಅನ್ನಕತ್ತಿದ್ರು. ಅವ್ರು ನಾಲ್ಕೈದು ಮಂದಿ ಏನಾಯ್ತು ಅಯ್ಯ, ಅಜ್ಜಿಗೆ ಸ್ವಲ್ಪ ಟಚ್ ಮಾಡಿದ್ರು ನೋಡಂತ ಎಷ್ಟು ಗರ್ದಾಗ ಹೋದ್ನಪ್ಪ.
ಅದು ರೀಲ್ಸ್ ಅದು ಮಾಡ್ತೀವಲ್ರಿ ಇನ್ಸ್ಟಾಗ್ರಾಮ್ನಾಗ, ಇವಾಗ 100K ಹತ್ರ ಫಾಲೋವರ್ಸ್ ಆಗ್ಲಾಕತ್ತಾರ. ಹಂಗಾಗ್ಬಿಟ್ಟು ರೀಲ್ಸು ನಮ್ಮದು ಯೂಟ್ಯೂಬ್ ವೀಡಿಯೋಸ್ ಅದೆಲ್ಲ ನೋಡಿದಾಗ ನಮ್ಮ ಅವ್ನು ನೋಡ್ಯಾರ ಅವರು. ನಮ್ಮ ಅವ್ನ ನೋಡಿಗೆಸಿ ಬರ ಆಯ್ ನಮ್ಮ ಅವ್ನು ನೋಡಿ, ಅಜ್ಜಿ ನೀನು ವಿಡಿಯೋದೆಲ್ಲ ನೋಡಿವಿ, ಚಲೋ ಮಾಡ್ತಿದ್ದೆ ಹಂಗಂತಂದ್ರೆ ಅಂತ ಅದೇ ಹೇಳ್ತಾಳ.
ಬರ್ತಾರಂತ ಅಲ್ಲ ಅವ್ರು.
ಅವ್ರು ಮಗಳು ಊಟ ಮಾಡಿದ್ರು.
ಅಲ್ಲ, ಅವ್ರು ಅಗಳೇ ಊಟ ಮಾಡ್ಯಾರಂತ, ಬರ್ತೀನಿ ಅಂತ ಹೇಳಿದ್ರು. ಖುಷಿ ಆಯ್ತು ನನಗೆ.
ಮಾಡೋದು ಒಟ್ಟಿಗೆ ಅಲ್ಲ, ಖುಷಿ ಐತಿ ಅನ್ಕೊ.
ಬಾಗ.
ಚಂದ ಮಾಡಿದ್ರೆ ಚಂದ ಅಂತಾರೆ.
ಕಮೆಂಟ್ಸ್ಗಳು ನೋಡಿದೆ ನಾನು. ಇದು ಊರಿಗೆ ಹೋಗೋ ಟೈಮಿಗೆ ನಾವು ಊರಿಗೆ ಹೋಗ್ತಾವಲ್ಲ, ಅವಾಗ ನಾನು ಮರ್ಯಾದೆ ಕೊಡೋದಿಲ್ಲ ಅಂತ ಕಮೆಂಟ್ ಮಾಡಿದ್ರು.
ಏ, ಹಂಗೇನಿಲ್ಲಪ್ಪ, ಕೊಡ್ತೀವಿ.
ಇನ್ನೊಂದು ಹೇಳ್ತೀನಿ ನೋಡ್ರಿ.
ಅಲ್ಲ, ಒಂದ್ ನಿಮಿಷ. ಅದೇನೋ ಒಂದೊಂದ್ ಸರಿ ಅದು ನಾಲ್ಕೆ ಒಳಲ್ಲ ನಂಗೆ ಜಲ್ದಿ. ಅವಾಗ ಒಂದೊಂದ್ ಸರಿ ಎಲ್ಲಾದ್ರೂ ಅಂದಿರ್ಬೋದು, ಅನ್ನಲ್ಲ ಅಂತಿಲ್ಲ, ಅಂದಿರ್ಬೋದು, ನಾಲ್ಕೆ ಒಳ್ದೆ ಒಳ್ದೇ ಇರ್ಬೋದಲ್ಲ, ಅವಾಗ ಅಂದ್ರೆ ಅಂದಿರ್ತೀನಿ.
ನಮ್ಮ ಯಾವ
ಯಾರನ ನಾಕ್ ಬಿಡಪ್ಪ, ನಮ್ಮ ಮನೆಗೆ ನಾವು ಇರ್ತೀವಿ.
ಭಾಗ ನೀವು ಇಬ್ರು ಚಲೋ ಇರಲ್ಲ.
ನಾವೆಲ್ಲ ನಾವು ಕೀಟದಾಗಲೇಸಿ ನಾವು ಚಲೋ ಇವಪ್ಪ, ಯಾಕೆ ಜಗಳ ಆಡಕ್ಕೆ ಹೋಗಮ್, ಏನು ಬರ್ತದೆ?
ಹ್ಞೂ, ಚಲೋ ಒಬ್ರಿಗೊಬ್ರು. ನೀವು ಹಂಗೇನು ತಪ್ಪು ತಿಳ್ಕೊಕೋಬೇಡ್ರಿ. ಇನ್ನೊಂದು ಹೇಳ್ಬೇಕಂದ್ರೆ ಭಾಗ್ಯ.
ಅವು ನಡ್ಕಿಲ್ಲ ನಡ್ಸಿಲ್ಲಾರ ತಿಪ್ಪಲಿಗೆ ಸೊಸಿದವ್ರಿಗೆ ಏನಾನ ಒಂದು ಅಪರಾಧ ಹೇಳ್ತಾವ. ಅವು ಅನುಭವ ಉಂಡು ನಮ್ಮಂಗೆ ಅನುಭವ ತಿಂದ್ರೆ ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಬಿಸಿ ಅಂತ ಇದು ಮಾಡ್ತಾವೆ.
ಇನ್ನೊಂದು ಹೇಳ್ಬೇಕಂದ್ರೆ ಭಾಗ್ಯ ನಮ್ಮೂರಾಗ ಹುಟ್ಟಾಳ, ಹೌದು, ಇಲ್ಲ ಅನ್ನೋದಿಲ್ಲ. ಉತ್ತರ ಕರ್ನಾಟಕದಾಗ ಹುಟ್ಟಾಳ. ಆಕಿ ಬೆಳೆದದ್ದು ಇಲ್ಲಿ ಬೆಂಗಳೂರಿನಾಗ. ಸಣ್ಣ ಕ್ಲಾಸಿಂದ ಇಲ್ಲೇ ಬೆಂಗಳೂರಾಗ ಶಾಲೆ ಓದ್ಯಾಳ, ಬೆಂಗಳೂರಾಗಿನ ದುಡಿಯೋಕೆ ಆಗ್ಯಾಳ. ಅವಾಗ ಅವಾಗ ಊರಿಗೆ ಕಡೆಗೆ ಬರ್ತಿದ್ರು ಅಷ್ಟೇ.
ಅವಾಗವಾಗ ಒಂದ್ ಸ್ವಲ್ಪ ಊರ್ ಭಾಷೆ ಕಲ್ತೀನಿ. ನಂಗೆ ಅಷ್ಟೊಂದೇನು ಬರ್ತಾ ಅಂದ್ರೆ ಪೂರ್ತಿ ಪರ್ಫೆಕ್ಟ್ ಆಗಿ ಊರ್ ಭಾಷೆ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರಲ್ಲ, ಮತ್ತು ಬೆಂಗಳೂರು ಭಾಷೆ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರಲ್ಲ. ಅದು ಅಲ್ಲಿ ಒಂದ್ ಸ್ವಲ್ಪ ದಿನ, ಇಲ್ಲೊಂದ್ ಸ್ವಲ್ಪ ದಿನ ಇದ್ದೀನಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಬರ್ತಾ.
ಹಂಗಾಗ್ಬಿಟ್ಟು ಸ್ವಲ್ಪ.
ನೀನು ಬೆಂಗ್ಳೂರು ಭಾಷೆನೇ ಬರ್ತದ, ನಮ್ಮ ಭಾಷೆ ನಿನ್ಗೆ ಎಲ್ಲಿ ಬರ್ತದೆ?
ಮತ್ತೆ ಮಾತಾಡಕ್ ಕುಂತೀನಲ್ಲ ಈಗ ನಮ್ಮ ಭಾಷೆನೇ.
ಅಷ್ಟೊಂದು ಬರೋದಿಲ್ಲ.
ಅಷ್ಟು ಬರಲ್ಲ.
ಯಾರು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಒಟ್ನಾಗ ಕನ್ನಡ ಮಾತಾಡ್ತಾರ ಅನ್ನೋದು ಖುಷಿ ಪಡ್ರಿ. ಏನು ಗೊತ್ತಾ, ಒಳ್ಳೇದನ್ನು ಆದಷ್ಟು ಒಳ್ಳೇದನ್ನೇ ಬಯಸ್ಬೇಕು, ಒಳ್ಳೇದನ್ನೇ ಸ್ವೀಕರಿಸ್ಬೇಕು, ಒಳ್ಳೆತನನೇ ಯೋಚನೆ ಮಾಡಬೇಕು, ಒಳ್ಳೇದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಆವಾಗಲೇ ನಮ್ಗೆ ಈ ಪ್ರಪಂಚದಾಗ ಒಳ್ಳೇದು ನೋಡೋಕೆ ಸಾಧ್ಯ ಆಗ್ತಾ. ಕೆಟ್ಟದಿರುತ್ತೆ, ಒಳ್ಳೇದು ಆದಂದ್ಮೇಲೆ ಕೆಟ್ಟದ್ದು ಇರೋದಿಲ್ಲ ಅಂತ ಅಲ್ಲ, ಇರ್ತದೆ. ಅಂಥದನ್ನೆಲ್ಲ ತಲೆಗೆ ಹಾಕೋಬಾರ್ದು ನಾವು ಅದನ್ನ ತಗೊಳ್ಳಬಾರ್ದು.
ಅವು ತಲೆಗೆ ಹಾಕಿದ್ರೆ ಎಂದು ಇದಾಗೋದಿಲ್ಲ, ಎಲ್ಲ ಕಳ್ಕೊಂಡು ಹೋಗ್ಬೇಕು.
ಅವಾಗ್ಲಿಂದ ನೀನೇ ತಿನ್ಸಕ್ ಕುಂತೀನಿ, ನಾ ತಿನ್ಸ್ಲೇ ಇಲ್ಲ.
ಹ್ಞೂ.
ಓಕೆ, ಊಟ ಮಾಡ್ಬಿಟ್ಟು ಸಿಗ್ತೀನಿ. ನನಗೂ ಕೆಲ್ಸಕ್ಕೆ ಭಾಳ ಟೈಮ್ ಆಗ್ಲಕತ್ತ ಮಾತಾಡೋದು.
ಉಣಪ್ಪ.
ಇಲ್ಲ, ಊಟ ಮಾಡ್ತೀನಿ.
ಅಯ್ಯೋ ಅಂಜಿಕೆ.
ಇಲ್ಲಿಗೆ ನಾನು ಮಾತಾಡೋದು ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಇವ್ರು ಕಂಟಿನ್ಯೂ ಮಾಡ್ತೀನಿ. ಬರ ಮನೆ.
ಏನ್ ಮಾಡ್ತಿದ್ದೀರಾ?
ಹ್ಞೂ, ಊಟ
ಉಣ ಬಾರ.
ಬಾ.
ಇವ್ರಿಗೆ ಅನ್ಬೇಕು ನೋಡ್ರಿ. ಇದು ಸಣ್ಣ ವಯಸ್ಸಿಂದ ಅಲ್ಲೇ ನಮ್ಮೂರಾಗ ಹುಟ್ಟಿ ನಮ್ಮೂರ. ಏ, ನೀ ಕಾಣಿಸಲ್ಲ, ನೀ ಇಲ್ಲಿ ಬರಲ್ಲ.
ಇಲ್ಲ.
ನಿಮ್ಮ ಅವನ ಬಲ್ಲೆ ಬಾ.
ನಮ್ಮ ಮಾವ ಬಂದಾಗ.
ಯಾವ ಮಾಮಪ್ಪ?
ಯಾರು?
ಶ್ರೀಮಂತ.
ಎಲ್ಲಾರು ಬರ್ಲಿ.
ಎಲ್ಲರೂ.
ಇವತ್ತು ಮಧ್ಯಾಹ್ನ ಎಲ್ರು ಬಿ ಮನೆಗೆ ಊಟಕ್ಕೆ ಬಂದಾರ, ಅದಕ್ಕೆ ಎಲ್ರು ಬಿ ಸಿಗ್ಲಾಕ್ ಕುಂತಾರ. ಏ, ಮುಂದ್ ಬಾ.
ನಾನು ನಮ್ಮ ಅವನ ಪ್ರೇಮ್ ಪ್ರೇಮ್ ಲೇಸಿಂದ ಹೊರಗೆ ಹೋಗ್ತೀವಿ.
ನೀವೇ ಮಾತಾಡ್ರಿ.
ಮನೇಶ್, ತಿನ್ ನೋಡಿ ಹೆಂಗಾಗ್ಯದ ಮುದ್ದಿ.
ಬರ್ರಿ, ಮುದ್ದೆ ಉಣ್ಣು ಬರ್ರಿ.
ಆ ಕಾಣಿಸ್ತಾನಿಲ್ಲ.
ಅನ್ನ.
ಇನ್ನೊಂದ್ ಸ್ವಲ್ಪ ಬಿದ್ದೈತೆ ಬೈಲ ಅಂದ್ರೆ.
ಇಲ್ಲ, ಕಾಣಿಸುತ್ತ.
ಅನ್ನ ಅನ್ನ.
ಬರ್ಲಿ ಹೆಸರು ಅವಲ್ಲ ಪರಿಶೀಲ.
ಮಕ್ಕಂಡ ನಾವು.
ಬಾ, ನಾ ಮುದ್ದಿ ತಿಂದು ಅನ್ನ.
ನಾಲ್ಕು ಮಾಡ್ಯಾಳ.
ಆ ಕಡೆ ಕುಂದ್ರ ಸಾ.
ನಾನೇ ಎದ್ದೋತೀನಿ ಇರು.
ಇಲ್ಲ ಮೌನೇಶ್ ಅಂತ.
Thank you Mounesh. ಏ, ನೀ ಕುಂದ್ರು, ನೀ ಕುಂದ್ರು, ನಾನು ನಾನು ನೋಡ್ಕೋತೀನಿ, ನೀವು ಕಾಣಿಸಲ್ಲ.
ಅವ್ನ ಜೊತೆ ಕುಂದ್ರು. ಅಲ್ಲ, ಅವ್ರಿಬ್ರು ಕಾಣಲ್ಲ ಇರು, ನಾನು ಇದು ಮಾಡ್ತೀನಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನನ್ನ ಕಡೆ ಬರ್ರಿ.
ಮತ್ತು ಇವ್ರಿಬ್ರು ಯಾರಲ್ರಿ, ಬೆಂಗಳೂರು ಬಂದು ಇನ್ನೂ ವರ್ಷ ಆಗಿಲ್ಲ, ಏನು ಬೆಂಗಳೂರಾಗೆ ಬೆಳೆದಾರ ಅನ್ನೋ ಥರ ಆಡ್ತಾರೆ. ಇವ್ರಿಗೆ ಹೇಳ್ರಿ. ಏ ಹೇಳ್ರಲ್ಲೇ, ಏ ಹೇಳ್ರ.
ಏನ್ ಹೇಳ್ಬೇಕು?
ಹೇಳ್ರಿ.
ಏ, ರಾಗಿ ಮುದ್ದೆ ಉಣಾರೆ ಹೇಳ್ರಿ.
ಹಾಂ.
ಸಣ್ಣವ, ರಾಗಿ ಮುದ್ದೆ ಚೆನ್ನಾಗ್ಯದ ಮಸ್ತ್.
Thanks ಅಪ್ಪ.
ಚಿಂದಿ.
ಹಿಂದಿ. ಮತ್ತೆ ಏನು ಸಮಾಚಾರ?
ನೀನ್ ಹೇಳ್ಬೇಕು.
ಮಧ್ಯಾಹ್ನಕ್ಕೆ ಹೊಡೆ ಬಂದಾರ.
ರಾಗಿ ಮುದ್ದೆ ಉಣಾರ.
ಇವತ್ತು ಆರ್ಡರ್ಗಳು ಬೀಳಲಾಗಿದ್ದು, ಅದಕ್ಕೆ ಎಲ್ಲರೂ ಮಧ್ಯಾಹ್ನಕ್ಕೆ ಹೋಗಿ ಬಂದೀವಿ ಓಡೋಡೆ.
ಓಡಾಡ ಬಂದಿರಿ, ಗಾಡಿ ಮ್ಯಾಗ ಬಂದಿಲ್ಲ, ಹಂಗಂದ್ರೆ ಓಡಾಡಿ ಬಂದಿರಿ ಎಲ್ರು ಬಿ.
ದನಕಂದ.
ಊಟ ಮಾಡುವಂತ ಬಂದೀವಿ. ಹೆಂಗಲ್ಲ ನಿಮ್ಮ ತಂಗಿ ಮಾಡಿರೋದು ಸರಿ ಚಲೋ ಆಗ್ಯದ. ಹಾಂ, ಅವನು ಮಾರಿ ಮೇಲೆ ಅವನು ಯಾಕ ನೋಡ.
ನಾಳೆಗೆ
ಹಾಂ.
ಸಾಂಬಾರ್ನ ತಿನ್ಲಕ್ ಕುಂತ ದೇವರದಂದ್ರ ಅವಾಗ್ಲಿಂದ.
ಏ, ಹೇಳ್ಬೇಕಂದ್ರ ಮುದ್ದಿಗಿಂತ ಸಾಂಬಾರು ಚಲೋ ಆಗ್ಯದ. ಸಾಂಬಾರು ಚಲೋ ಆಗ್ಯದ.
ಚಲೋ ಆಗ್ಯದವ.
ಹ್ಞೂ, ಅದ್ರ ಸರಿ.
ಅದು ಯಾಕಂದ್ರೆ ಕಾಳು ಕಾಳು ತಿನ್ನಕತ್ತ ನಾವು.
ಹ್ಞೂ, ತಿನ್ನಕ್ ಭಾರಿ. ಇಂಥ ಈ ಥರದೆಲ್ಲ ಹುಡುಗರು ಮಾಡ್ಕೊಡ್ಬೇಕು ಭಾರಿ ನೋಡ. ಅಲ್ಲಿ ನೋಡ, ನಿಮ್ಮ ಅವ್ವ ಬರಾಕತ್ತಳ. ಕರಿ ಕರಿ, ಅಲ್ಲಿ ನೋಡ, ಅಲ್ಲಿ ನಿಮ್ಮ ಅವ್ವ ನೋಡು.
ನಮ್ಮ ಅವ್ವ ಬರಷ್ಟಿಗೆ ಮುದ್ದಿನೇ ಖಾಲಿ
ಅಯ್ಯ, ನಿಮ್ಮ ಅವ್ವ ಶಾಯಿ ಕತ್ತಿದ್ರಲ್ಲ.
ಅಲ್ಲಿ ನಿಮ್ಮ ಅವ್ವ ಕಳ್ಳಿತರ ಬ್ಯಾಗ್ನಾಗ ಏನ್ ತಗೊಂಬಂದಾರ ಅಂತ ನೋಡಕತ್ತಾಳ.
ಶಾಯಿ ಶಾಯಿ.
ನಮ್ಮ ಅವ್ವ ಚಕಾಲಿ.
ಮಾಮ, ಈ ತರ ಇರ್ಬೇಕು, ಖಡಕ್ ರೊಟ್ಟಿ, ಖಾರದ ಪುಡಿ ಇರ್ಬೇಕು.
ಕಡಕ್ ರೊಟ್ಟಿ, ಖಾರದ ಪುಡಿ.
ಆಚಾರ್ಯನ ಮೇಡಮ್.
ಬಡಿ ಶಾಣೆ ಮಜ್ಜಿಗೆ.
ನಮ್ಮ ಅವ್ವ ಬರಷ್ಟೊತ್ತಿಗೆ ಮುದ್ದಿನೇ ಖಾಲಿ ಆಗೋಗವ ಎಲ್ಲ.
ನಮ್ಮ ರಾಗಿ ಮುದ್ದೆ ರಾಗಿ ಮುದ್ದೆ ಅಂದ್ರೆ ಇಷ್ಟ ಇಲ್ಲ.
ಸಜ್ಜಿ ರೊಟ್ಟಿ, ಪುಂಡೆ ಪಲ್ಯ.
ಅಷ್ಟೇ.
ಉಣದು.
ತಿನ್ನೋದು.
ಕರಿ ಹೊಲ ನೋಡ್ಕೊಳ್ಳೋದು.
ನೀ ಬರಷ್ಟೊತ್ತಿಗೆ ಮುದ್ದೆ ಎಲ್ಲ ಖಾಲಿ ಆಗೋಗ ಬಿಡು, ನಿಂಗ್ ಮುದ್ದಿನೇ ಇಲ್ಲ.
ಮಾಮ ಉಣ್ತಾನಿಲ್ಲ ಅಂತ ಮಾಡಿದ್ದು ನಾವು ಇದ್ರಾಗ.
ಮುದ್ದೆ ಅಂದ್ರೆ ನನಗೆ ಇಷ್ಟನೇ ಇಲ್ಲ.
ಮತ್ತೇನಂದ್ರೆ ಇಷ್ಟ?
ರೊಟ್ಟಿ.
ಸಜ್ಜಿ ರೊಟ್ಟಿ.
ಮುದ್ದೆ ಅಂದ್ರ ಮಂಡ್ಯದ ಕಡೆ ಅವ್ರಿಗೆ ಜಗ್ಗಿ ಜಗ್ಗಿ ಅಂದ್ರೆ ಜಗ್ಗಿ ಇಷ್ಟ. ಅವ್ರಿಗಂದ್ರ ಎರಡು ಮುದ್ದಿ ಮೂರು ಮುದ್ದಿ ಕೊಟ್ರೆ ಹಂಗೆ ತಿಂತಾರೆ.
ನಮ್ಗೆ ಹಂಗೇನಿಲ್ರಿ, ನಮ್ಗೆ ಮುದ್ದೆ ರೊಟ್ಟಿ.
ನನ್ಗೆಲ್ಲ ಇಷ್ಟ, ಮುದ್ದಿ ಇಷ್ಟ, ದೋಸೆ ಇಷ್ಟ, ರೊಟ್ಟಿ ಇಷ್ಟ, ಎಲ್ಲ ಇಷ್ಟ.
ನನಗೆ ಮಾತ್ರ ರೊಟ್ಟಿ ಇಷ್ಟ ಅಷ್ಟೇ.
ನಮ್ಗೆ ಹಂಗಲ್ಲ, ಹೊಟ್ಟಿ ತುಂಬ ಊಟ, ಕಣ್ ತುಂಬ ನಿದ್ದಿ.
ಪ್ಯಾಂಟ್ ತುಂಬಾ ಸಾರ್ ಮಾಡ್ಕೊಂಡ್ ಈಗ.
ಅಯ್ಯಯ್ಯೋ.
ಶಿವ ತೆಗದಪ್ಪ.
ಕಾಲಿಗೆ.
ಇರು, ಇರು.
ಏಯ್ ಬಿಡ, ಅದೇನು ತೋರಿಸ್ತಿ ಬಿಡ.
ಅಲ್ಲ, ಪ್ಯಾಂಟ್ ತುಂಬಾ ಮಾಡ್ಕೊಂಡು ಎಲ್ಲ.
ಬಿಡ ಸೋರದು.
ಬರೀ ಊಟ ಮಾಡಮ್ರಿ. ಸರಿ ಆಯ್ತಾ? ಇದು ನೀನೇ ಮುಗ್ಸ ಆಮೇಲೆ.
ಹಾ, ಸರಿ ಆಯ್ತು.
ಕೆಲ್ಸಕ್ಕೆ ಹೋಗ್ತೀವಿ.
ಸರಿ ಆಯ್ತು. ನಮ್ಮ ಮಾವರು ಊಟದೆಲ್ಲ ಮಾಡಿಗೇಶಿಂದ ಇವಾಗ ಕೆಲ್ಸಕ್ಕೆ ಹೋದ್ರು, ನಾನು ಊಟದೆಲ್ಲ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನೋಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.